Hi guys, Bhojpuri ಇಂಡಸ್ಟ್ರಿಲಸೆ Rang De Basanti March twenty two release ಆಗೋದು. ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ಲತ್ತಿರು ಮೂವಿ. ಹದಿನೆಂಟು ತಾರೀಕು ಬುಕ್ಕಿಂಗ್ ತೋರಿಸ್ಲತ್ತಿತ್ತು, ಇಪ್ಪತ್ತೊಂದನೇ ತಾರೀಕು ಮೂವಿ ಕ್ಯಾನ್ಸಲ್ ಆಯಿತು. ಕಾರಣ ಏನಿತ್ತು ಕ್ಯಾನ್ಸಲ್ ಆಗ್ಲಕ್ಕು? ನಾ ಟೇಲರ್ ನೋಡೋಕೆ ಸ್ವಲ್ಪ ನಾವು ಡೌಟ್ ಬಂದಿತ್ತಿದೆಲ್ಲ, ನಾವು ಅವಾಗೆ ಡಿಸ್ಕಸ್ ಮಾಡ್ಬೇಕಂತ ಮಾಡಿದೆನ. ಇದು ಮೂವಿ ಹೆಸರು ಏನದಲ್ಪ ಸ್ವಲ್ಪ ನನಗೆ ಅನ್ಸ್ಲತ್ತ ಹಿಂಗೆ ನಾ ಅನ್ಕೊಂಡಿದ್ದೆ, ಬಟ್ ಅದೇ ಆಯಿತು. ಸೊ ಡೀಟೇಲ್ ಆಗಿ ಇದ್ರ ಬಗ್ಗೆ ನಾವು ಮಾತಾಡೋಣ. ಇದು ಮೂವಿ ಯಾವಾಗ ಬರ್ಲತ್ತದ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ಇದು ಟೈಲರ್ ಬಂದಾಗೆ ಒಂದು ವೈಬ್ರೇಷನ್ ಅಂದ್ರೆ ಒಳ್ಳೆತಿತ್ತು. ಆ ಕೇಸರಿ ಲಾಲ್ ಭಯ್ಯ ಒಂದು ಬೇರೆ ಲುಕ್ನಾಗಿಲ್ಲಿದ್ದರು, ಮತ್ತು ಡಬಲ್ ರೋಲ್ ಫಿಲ್ಮ್ನಲ್ಲಿದ್ದರು. ಇದೆಲ್ಲ ಕ್ರೇಜಿಲೆಸ್ ಇತ್ತು, ಓಕೆನಾ?
है लाल गुलाल। मुझे किसी से बैर नहीं।
ಆ್ಯಂಡ್ ಸೆಕೆಂಡ್ ಒನ್ನು, ಕಾರಣ ಏನಿತ್ತು ಪೋಸ್ಟ್ಪೋಂಡ್ ಆಗ್ಲಕ್ಕು? ಇಪ್ಪತ್ತೊಂದನೇ ತಾರೀಕು ಏನೂ ಗೊತ್ತಾಗಲಿಲ್ಲ, ಯಾಕೆ ಪೋಸ್ಟ್ಪೋಂಡ್ ಆಯಿತು ಅಂತ. ನಿನ್ನೆ ಮೊನ್ನೆ ನಾನು ಚೆಕ್ ಮಾಡಿದೆ, ಏನೂ ಗೊತ್ತಾಗಲ್ಲಾಗಿತ್ತು ಈ ಮೂವಿ ಬಗ್ಗೆದಾಗೆ. ಏನೂ ಅಫಿಷಿಯಲಿ ಅನೌನ್ಸ್ಮೆಂಟ್ ಬರಲಾಗಿತ್ತು. ಮತ್ತು ಇವತ್ತು ಚೆಕ್ ಮಾಡಿದ್ಮೇಲೆ ಅಫಿಷಿಯಲಿ ಗೊತ್ತಾಯಿತು. ನಾ ಏನು ಡೌಟ್ ಬಂದಿತ್ತಲ್ಲ ಟೇಲರ್ ನೋಡಿದಾಗೆ, ಅದೇ ಕನ್ಫರ್ಮ್ ಇಲ್ಲ ಆಗ್ಯದ. ಇದು ಮೂವಿ ಟೈಟಲ್ ಏನದಲ್ಲ, Rang De basanti movie ಸಲಕ್ಕೆ ಪ್ರಾಬ್ಲಮ್ ಆಗ್ಯದ, ಓಕೆನಾ? ಈಗ C B F C ಬೋರ್ಡ್ಲಾಸ್ ಬಂದದ, ಇದು ಮೂವಿ ಟೈಟಲ್ ಏನದಲ್ಲ ಚೇಂಜ್ ಮಾಡ್ರಿ ಅಂತಂದ್ರೆ, ಈಗ ಭೋಜ್ಪುರಿ ಇಂಡಸ್ಟ್ರಿಲಸೆ ಡಾಕ್ಟ್ರಲ್ಲಿ ಆ್ಯಕ್ಟ್ರಲ್ಲಿ ಅವರೆಲ್ಲ ಹತ್ರ ನಾವು ಚೇಂಜ್ ಮಾಡಲ್ಲ. ಇದೆಲ್ಲ ಪ್ರಾಬ್ಲಮ್ ಯಾಕಪ್ಪ ಅಂತಂದ್ರು, ಇದು ಟೈಟಲ್ ಏನದಲ್ಲ, ಬಾಲಿವುಡ್ಲಾಸೆ Rang De basanti movie release ಆಗಿದ್ದು ಟೂ ತೌಸಂಡ್ ಸಿಕ್ಸ್ನಾಗೇನೋ, ಅಮೀರ್ ಖಾನ್ ಮೇನ್ ಆ್ಯಕ್ಟರ್ ಇದ್ದರು. ಸೊ ಅದು ಟೈಟಲ್ ನೀವು ಯೂಸ್ ಮಾಡ್ರಿ ಅಂತ ಇವ್ರಿಗೆ ಅಲ್ಲತ್ತರ, ಇವ್ರು ಅಲ್ಲತ್ತರ ಇದು ನಮ್ಮ ಟೈಟಲ್ ಅದ, ನಮ್ಮ ಟೈಟಲ್ ಅವ್ರು ಯೂಸ್ ಮಾಡ್ರಿ ಅಂತ ಇದೆಲ್ಲ ಈಗ ಪ್ರಾಬ್ಲಮ್ ನಡೀತದೆ, ಓಕೆನಾ? ಈಗ ಇವ್ರು ಹಿಂದಕ್ಕೆ ಸರಿಲಾಗ್ಯದ, ಇದೇ ಹೆಸರ್ಲಾಸ್ ನಾವು ರಿಲೀಸ್ ಮಾಡ್ತೇವೆ ಅಂತಲ್ಲತ್ತರ. ಬಟ್ ಇದು ಯಾವಾಗ ರಿಲೀಸ್ ಆತ ಏನೋ ಅಫಿಷಿಯಲಿ ಇನ್ನೂ ಗೊತ್ತಿಲ್ಲ, ಓಕೆನಾ? ಈಗ ಸಿ ಬಿ ಎಫ್ ಸಿ ಬೋರ್ಡ್ನು ಅಲ್ಲತ್ತರ, ಇದು ಅವ್ರು ಅಲ್ಲತ್ತರ, ಬಟ್ ಇವ್ರು ಸರಿಲಾಗ್ಯಾರ ಹಿಂದಕ್ಕೆ. ಇದೆಲ್ಲ ಪ್ರಾಬ್ಲಮ್ ನಡೀತದ. ಅಫಿಷಿಯಲಿ ಇನ್ನು ಇದು ಅಂದ್ರೆ ಗೊತ್ತಾಗ್ಯದ, ಇದು ಮೂವಿ ಸಲಕ್ಕೆ ಟೈಟಲ್ ಸಲಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗ್ಯದ ಅಂತ. ಬಟ್ ಇದು ಮೂವಿ ಯಾವಾಗ ರಿಲೀಸ್ ಆಗ್ತದ ಇನ್ನೂ ಏನೂ ಗೊತ್ತಾಗಲಿಲ್ಲ. ಮೇ ಬಿ ಇದ್ರ ಬಗ್ಗೆ ಏನಾನ ಅಪ್ಡೇಟ್ ಬಂದ್ರೆ ಡೆಫಿನೆಟ್ಲಿ ನಿಮಗೆ ನಾ ಹೇಳಕ್ಕೆ ನಾ ಕೋಶಿಶ್ ಮಾಡ್ತೀನಿ. ಇದೆಲ್ಲ ಹಿಂಗೆ ಪ್ರಾಬ್ಲಮ್ ಆಗ್ಯದ. ಓಕೆ, ಪ್ಯಾನ್ ಇಂಡಿಯಾ ರಿಲೀಸ್ ಅಂತಂದ್ರೆ ಅಟ್ಲೀಸ್ಟ್ ಭೋಜ್ಪುರಿದಾಗನೇ ರಿಲೀಸ್ ಆಗ್ಯದ ಮೂವಿ. ನನಗಂತ್ರ ಅದು ಗೊತ್ತಿಲ್ಲ, ಯಾಕಂದ್ರೆ ಭೋಜ್ಪುರಿ ಲಾಸ್ನೇ ಏನೂ ಅನೌನ್ಸ್ಮೆಂಟ್ ಕೊಟ್ಟಿಲ್ಲ ಈ ಮೂವಿ ಬಗ್ಗೆದಾಗನು. ಸೊ ಒಂದೇ ಸಲ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಿರ್ಬೇಕು ನನಗೆ ಅನ್ಸ್ಲತ್ತದ. ಸೊ ಆದಷ್ಟು ಮೂವಿ ನೇಮ್ ಚೇಂಜ್ ಮಾಡ್ತಾರ ಏನು ಚೇಂಜ್ ಮಾಡಲ್ಲ, ಇವ್ರು ಅದೇ ಕಾನ್ಫಿಡೆಂಟ್ಲೆಸ್ ಇರ್ತಾರೆ, ಇದೇ ಹೆಸರ್ಲೆಸ್ ನಾವು ರಿಲೀಸ್ ಮಾಡ್ತೀವಿ ಅಂತೂ, ಮತ್ತು ಇದೇ ಹೆಸರ್ಲೆಸ್ ರಿಲೀಸ್ ಆಗ್ತದ ಏನು ಆಗಲ್ಲ, ಇವೆಲ್ಲ ಡೌಟ್ ಇನ್ನು question mark. Okay, and second one, Mahadev Ka Gorakhpur film release ಆಗ್ಯದ, ನಮ್ಮ ಸ್ಟೇಟ್ದಾಗೂ ರಿಲೀಸ್ ಆಗ್ಯದ. ಬಟ್ ಒಂದೇ ಶೋ ಹಾಕ್ಯಾರ, ಅದನ್ನು ಎಂಟು ಗಂಟೆಗೆ ಅದ, ಅದನ್ನು ಭೋಜ್ಪುರಿದಾಗ ಅದ. ಸೊ ನೈಟ್ ನಾನು ನೋಡ್ಲಕ್ಕೆ ಕೋಶಿಶ್ ಮಾಡ್ತೀನಿ ನಾ. ಯಾಕಂದ್ರೆ ಸೆಕೆಂಡ್ ಇವತ್ತು ಮತ್ತು ಹಾಲಿವುಡ್ಲಸೆ ಗಾಡ್ಜಿಲ್ಲಾ ವರ್ಸಸ್ ಕಾಂಗ್ ಮೂವಿ ರಿಲೀಸ್ ಆಗ್ಯದ, ಮತ್ತು ತೆಲುಗು ಇಂಡಸ್ಟ್ರಿಲಸೆ ಡಿ ಜೆ ಟಿಲ್ಲು ಅದು ಸೀಕ್ವಲ್ ಟೂ ರಿಲೀಸ್ ಆಗ್ಯದ. ಆ್ಯಂಡ್ ಬಾಲಿವುಡ್ಲಸೆ ಒಂದು ಮೂವಿ ರಿಲೀಸ್ ಆಗ್ಯದ, ಮತ್ತು ಗೋಟ್ ಒಂದು ಮೂವಿ ರಿಲೀಸ್ ಆಗ್ಯದ. ಗೋಟ ಮೇ ಬಿ ಪೃಥ್ವಿರಾಜ್ ಸುಕುಮಾರ್ ಫಿಲ್ಮ್ನಲ್ಲಿ ಯಾರ. ಸೊ ಅದನ್ನು ನಿನ್ನೆ ಮೂವಿ ರಿಲೀಸ್ ಆಗಿಲ್ಲ, ಅದನ್ನು ಮೂವಿ ನೋಡ್ಬೇಕಂತದ. ಬಟ್ ಯಾವ್ದು ನೋಡಿದ್ರೆ ಇನ್ನೂ ಕನ್ಫರ್ಮ್ ಇಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯುವ ರಾಜ್ಕುಮಾರ್ದು ಒಂದು ಮೂವಿ ರಿಲೀಸ್ ಆಗ್ಯದ. ಹೊಂಬಾಳೆ ಬ್ಯಾನರ್ಸ್ಲೆಸ್ ಇದು ಟೀಸರ್ ಟೇಲರ್ ಬಂದಿತ್ತಲ್ಲ, ನಾ ಅನ್ಕೊಂಡಿದ್ದೆ ಅವಾಗಿದು ಒಂದು ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ತಿರ್ಬೇಕಂತ ನಾ ಅನ್ಕೊಂಡಿದ್ದೆ. ಬಟ್ ಇಲ್ಲ, ಓನ್ಲಿ ಕನ್ನಡದಾಗೆ ಮೂವಿ ರಿಲೀಸ್ ಮಾಡ್ಯಾರ. ಟೇಲರ್ ಎಲ್ಲೋ ಮಂದಿಗೆ ಇಷ್ಟ ಆಗ್ಯದ, ಒಂದು ಸ್ಟೂಡೆಂಟ್ ಲೈಫ್ ಹೆಂಗದ ಅದು ಮತ್ತು ಮುಂದೆ ಎಲ್ಲೋ ಮಂದಿಗೆ ಇಷ್ಟ ಆಗಿತ್ತು. ಬಟ್ ಓನ್ಲಿ ಕನ್ನಡದಾಗೆ ರಿಲೀಸ್ ಮಾಡ್ಯಾರ, ಅದರ್ ಲ್ಯಾಂಗ್ವೇಜಾಗ ಇದು ಮೂವಿ ರಿಲೀಸ್ ಆಗಿಲ್ಲ. ಆ್ಯಂಡ್ ಆ್ಯಂಡ್ ನೆಕ್ಸ್ಟ್ ಒಂದು ನಾವು ಮಾತಾಡ್ಬೇಕಂದ್ರೆ odia ಇಂಡಸ್ಟ್ರಿಯಲ್ಲಿ Kuhudi chapter one first look teaser release ಆಗ್ಯದ. ಅನುಭವ್ ಮಹಂತಿ ಫಿಲ್ಮ್ನಲ್ಲಿ ಯಾರ. ಲಾಸ್ಟ್ ಅವ್ರದ್ದು ಒಂದು ಮೂವಿ ರಿಲೀಸ್ ಆಗ್ಯದ, ಅದು ಸೀಕ್ವೆಲ್ನು ಬರೋದದ. ಬಟ್ ಇದು ಟೀಸರ್ ನೋಡಿ ನಾ ನನ್ನ ಪ್ರಕಾರ ಹೇಳ್ಬೇಕಂದ್ರು ಯಾವ್ದನ್ನ ಮೂವೀಸ್ ರಿಮೇಕ್ ಅದ ಇನ್ನು ಗೊತ್ತಿಲ್ಲ ನನಗಂತ. ಯಾಕಂದ್ರೆ ಕೋರ್ಟ್ ರೂಮ್ ಡ್ರಾಮಾ ಅದಲ್ಲ. ಸೊ ತಮಿಳ್ ಇಂಡಸ್ಟ್ರಿಯಲ್ಲಿ ಒಂದು ಅಜಿತ್ ಕುಮಾರ್ ಮೂವಿ ಬಂದಿತ್ತು, ಮತ್ತು ತೆಲುಗು ಇಂಡಸ್ಟ್ರಿಯಲ್ಲಿ ಪವನ್ ಕಲ್ಯಾಣ್ ಮೂವಿ ಬಂದಿತ್ತು, ಮತ್ತು ಬಾಲಿವುಡ್ಲಲ್ಲಿ ಒಂದು ಪಿಂಕ್ ಮೂವಿ ರಿಲೀಸ್ ಆಗಿತ್ತು. ಸೊ ನಾ ಗೆಸ್ಸಿಂಗ್ ಮಾಡ್ಲತ್ತೀನಿ. I hope ಇದು ಒಂದು ಬೇರೆನೇ ಸ್ಟೋರಿ ಇದ್ದಿರ್ಬೇಕು ನನಗನ್ಸುತ್ತೆ. ಯಾಕಂದ್ರೆ ಇದೊಂದು ಪ್ಯಾನ್ ಇಂಡಿಯಾ ರಿಲೀಸ್ ಅಂತಂದ್ರೆ ಸೆಕೆಂಡ್ ಒನ್ ಇದು ಟೀಸರ್ ಟೇಲರ್ ಬಂದಮೇಲೆ ಗೊತ್ತಾಗ್ತದೆ ಇದು ಮೂವಿ ಸ್ಟೋರಿ ಏನದಂತೂ. ನನಗಂತ ಸಿಂಪಲ್ ಈಗ ಟೀಸರ್ ರಿಲೀಸ್ ಆಗ್ಯದ. ಸೊ ಇವೆಲ್ಲ ಅವ.
तेरी मौत की परछाई तेरे सल्तनत की तबाही है हम।
ಸೊ ಇನ್ನೂ ಅದು ಮೂವಿ ಬಗ್ಗೆದಾಗ ಗೊತ್ತಾಗ್ತದ. Actually Rang De Basanti movie title change ಆಗ್ತದ, ಏನು ಚೇಂಜ್ ಆಗಿಲ್ಲ, ಅವ್ರು ಅದೇ ದಾರಿಗೆ ಇರ್ತಾರ, ಏನು ಇವ್ರು ಹಿಂದಕ್ಕೆ ಸರಿತಾರ, ಇನ್ನು ಮುಂದೆ ಗೊತ್ತಾಗ್ತದ ನಮಗೂ. ಸೊ ಇದೆಲ್ಲ ಕೇಳಿಸ್ ನಿಮಗೆ ಅನ್ಸೋದು ಕಾಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನನ್ನ ವೀಡಿಯೋ ಪಸಂದ್ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಕೊಡಿರಿ. And take care and bye bye.